ಅಲ್ಲಮ್ಮ, ಮೊನ್ನೆ ಒಂದು ವಿಡಿಯೋದಲ್ಲಿ ಕಾಲದಲ್ಲೇ ಎಗರ್ಸೋದಿತ್ತಾರೆ, ಅದು ಯಾರು?
ಹಾಂ, ಅವ್ರ ಚಿಕ್ಕಪ್ಪ, ಅತ್ತೆ, ಮಾವ ಸರ್.
ಅಲ್ಲ, ಅಷ್ಟು ಕ್ರೂರವಾಗಿ ಹೊಡೆಯುವಂಥದ್ದು ಏನಾಗಿದೆ?
ನಾನು ಅದೇ ಮಗ ಹೋಗಿ ನಾನು ಬಟ್ಟೆ ಬರಿ ಎಲ್ಲ ಕೇಳಿದ್ ಹೊಡೆದ್ಬಿಟ್ರು ಸರ್, ನೀನು ಬರಬೇಡ ಈ ಕಡೆ ಅಂತ ಹೇಳಿ.
ನೀನು ಎಲ್ಲಿ ಹೋಗಿದ್ದೆ?
ಅಂದ್ರೆ ಎಷ್ಟು ದಿನ ಆಗಿತ್ತಮ್ಮ, ಎಷ್ಟು ದಿನ ಆಗಿತ್ತು ನೀವು ಗಂಡ ಹೆಂಡತಿ ಬೇರೆ ಆಗಿ? ಏನ್ ಅವರೇ ಓಡಿಸಿದ್ರ ಮನೆ ಬಿಟ್ಟು?
ನಾನು ಒಂದು ವಾರ ಆಯ್ತು ಸರ್, ತಂಗಿಗೆ ಹುಷಾರಿಲ್ಲ ಅಂತ ಹೋಗಿದ್ದೆ.
ಗೊತ್ತಾಯ್ತು.
ಹೋಗಿ ಬಂದಾಗ ಇವ್ರು ಹಂಗೆಲ್ಲ ಮಾತಾಡ್ಬಿಟ್ಟು ಯಾವನ್ ಜೊತೆ ಹೋಗಿ ಮಲಗಿದ್ದಿ ನೀನು ಹಂಗಂತ ಹೇಳ್ಬಿಟ್ಟು ಹೊಡೆದಾಕ್ಬಿಟ್ರು ಸರ್.
ನಿಮ್ಮೂರು ಯಾವುದು?
ನನ್ನ ಸ್ವಂತ ಊರು ತಮಿಳ್ನಾಡು.
ಆನೇಕಲ್ಗೆ ಮದುವೆ.
ಆನೇಕಲ್ಗೆ ಮದುವೆ ಮಾಡಿಕೊಟ್ಟಿರೋದು ಸರ್.
ಅಂದ್ರೆ ಮದುವೆ ಆದಾಗಿಂದನೂ ಅನುಮಾನ, ಆಸ್ತಿ.
ಅನುಮಾನ ಸರ್, ಮದುವೆ ಆದಾಗಿಂದ. ಆಸ್ತಿ ಎಲ್ಲ ಕೇಳ್ತಾರೆ, ಹೋಗಿ ದುಡ್ಡು ತಕೊಂಬ ಅಂತ ಹೇಳ್ತಾರೆ.
ಎಷ್ಟು ವರ್ಷದ ಮಗು ಇರೋದು?
4 ವರ್ಷದ ಮಗು ಇದೆ ಸರ್ ನನಗೆ.
ಈಗ ನೀವು ನಿನ್ನೆ ಮನೆಗೆ ಬಂದಾಗ ಏನಾಯ್ತು?
ನಿನ್ನೆ ಮನೆಗೆ ಬಂದು ನಾನು ಮಗುನ ನಂದು ಆಧಾರ್ ಪ್ರೂಫ್ ಕೇಳಕ್ ಹೋದಾಗ ಯಾವ ಮಗುನೂ ಕೊಡಲ್ಲ, ಏನೂ ಕೊಡಲ್ಲ ಅಂದ್ಬಿಟ್ಟು ಹಿಡ್ದು ರೋಡಲ್ಲೆಲ್ಲ ಹೊಡೆದ್ಬಿಟ್ರು ಸರ್ ನನ್.
ಅಲ್ಲ, ಏನಕ್ಕೆ ಏನು ಅನುಮಾನ?
ಅಲ್ಲಮ್ಮ, ಜುಟ್ಟು ಇಟ್ಕೊಂಡೆಲ್ಲ ಹೊಡೆದ್ರಲ್ಲ, ಅವ ಯಾರು?
ಅದೇ ಅವರು ಚಿಕ್ಕಪ್ಪ, ಮಾವ, ಅತ್ತೆ ಎಲ್ಲ ಸರ್. ಅದು
ಈ ಮುಂಚೆ ಮನೆಯಲ್ಲೂ ಇದೇ ರೀತಿ ಮಾಡ್ತಿದ್ರ?
ಹೊಡಿತಾ ಇದ್ರು ಸರ್, ಹೊಡೆದು ಕಳಿಸ್ಬಿಡ್ತಾ ಇದ್ರು. ಅವಾಗ ನಮ್ಮ ಮನೇಲಿ ಹೋಗ್ ಪರವಾಗಿಲ್ಲ ಇದೊಂದ್ ಸತಿ ಹೇಳಿ ಅಂತ ಕಳಿಸಿದ್ರು. ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದು ಆನೇಕಲ್ ಸ್ಟೇಷನಲ್ಲಿ, ಅವ್ರಿಗೆ ಒಂದ್ಸತಿ ಸಮಾಧಾನ ಮಾಡಿ ಕಳಿಸ್ಬಿಟ್ರು ಸರ್, ಕಂಪ್ಲೇಂಟ್ ವಾಪಸ್ ಇಸ್ಕೊಬಿಟ್ಟು.
ಎಷ್ಟು ಸಲ ಆಗಿತ್ತು ಇದೇ ಥರ ರಾಜಿ ಪಂಚಾಯಿತಿ?
ಸಾನೆ ಸತಿ ಒಂದು 10 ಸತಿ ಆಗದೆ ಸರ್.
ಇದೇ ಥರ ಬರೋದು.
ಆಗೋದೆ ಹೋಗೋದೇ ಆಗೋಯ್ತು ಸರ್.
ಹ್ಞೂ.
ನಮ್ಮಪ್ಪ ಇದೊಂದು ಸತಿ ಹೋಗಿ ಅನುಸರಿಸ್ಕೊಂಡು ನಾನು ಆಗಿಲ್ಲ ಸರ್ ನನ್ನ ಕೈಲಿ ಈ ಸತಿ, ಅದಕ್ಕೆ ನಾನು ಬಂದ್ಬಿಟ್ಟೆ.
ಅಂದ್ರೆ ಊರಿಂದ ನೀವು ಒಬ್ಬರೇ ಬಂದಿದ್ರಾ? ನಿಮ್ಮ ತಂದೆ ತಾಯಿ ಜೊತೆ
ಯಾರು ಬರಲ್ಲ ಸರ್, ನಾನು ಒಬ್ಳೇ ಹೋಗಿ ನೋಡ್ಕೋತೀನಿ ಅಂದೆ. ನಾನು ಹೋಗಿ ಕೇಳ್ದಷ್ಟೇ ಎಲ್ಲ ಸೇರ್ಕೊಂಡು ಕೋಲೆತ್ತಿ ಹೊಡೆದು ಓಡಿಸ್ಬಿಟ್ರು ಸರ್. ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದೀನಿ 1.5 ಲಕ್ಷ ಅಂತ ಹೇಳಿ. ಆಮೇಲೆ ನಾನು ಇವ್ರಿಗೆಲ್ಲ ಕಾಲ್ ಮಾಡಿ, ನಮ್ಮ ಅಪ್ಪ ನಮ್ಮ ಅಮ್ಮನಿಗೆಲ್ಲ ಕಾಲ್ ಮಾಡಿ ಕರೆಸ್ದೆ. ಆಮೇಲೆ ಅವ್ರು ಬಂದು ಮಾತಾಡ್ದಾಗ ನಾನು ಹಿಂಗೆ ಹೊಡೆದಾಕ್ಬಿಟ್ರು ಸರ್.
ನಿಮ್ಗೆ ಏನಾಗಬೇಕಮ್ಮ ಈಗ ಪೊಲೀಸ್ನವ್ರ ಕಡೆ
ನನಗೆ ಡೈವರ್ಸ್ ಬೇಕು ಸರ್, ನಾನು ಇರಲ್ಲ ಅವ್ರ ಜೊತೆ.
ಕಂಪ್ಲೇಂಟ್? ಅವ್ರ ವಿರುದ್ಧ ಕ್ರಮ ಆಗ್ಬೇಕಾ ನಿಮ್ಮನ್ನು ಹೊಡ್ಕೊಂಡು ಹೊಡೆದಾರೆ?
ಹಾಂ ಹಾಂ ನ್ಯಾಯ ಸಿಗ್ಬೇಕು ಸರ್ ನನಗೆ ಅಷ್ಟೇ.
ನ್ಯಾಯ ಸಿಗ್ಬೇಕು. ಅಂದ್ರೆ ಇಷ್ಟು ಕ್ರೂರವಾಗಿ ಹೊಡಿತಾರಲ್ಲಮ್ಮ, ಏನು ಕೇಳ್ಕೊಂತೀರ ಪೊಲೀಸರ ಹತ್ರ?
ಸರಿ
ನನಗೆ ಭಾಳ ಕಿಡಿಸ್ಲ ಸರ್, ನನಗೆ ಡೈವರ್ಸ್ ಇಸ್ಕೊಟ್ಬಿಡ್ರಿ ಅಂತ ಹೇಳ್ತೀನಿ.
ಹಾಂ, ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು.
ಸರಿ ಆಯ್ತು.
ಹಾಂ, ಶಿಕ್ಷೆ ಆಗ್ಬೇಕು ಸರ್ ನನಗೆ.